ಇಂದು ಅತ್ಯಂತ ಸ್ಪರ್ಧಾತ್ಮಕ ಯುಗ ಆಗಿದೆ. ಎಲ್ಲಿ ನೋಡಿದ್ರು ಕೂಡ ಶಿಕ್ಷಣಕ್ಕೆ ಅತಿ ಹೆಚ್ಚನ್ನ ಒತ್ತು ನೀಡುವಂತಹದ್ದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಎಷ್ಟೋ ಕಡೆಗಳಲ್ಲಿ ಉತ್ತಮವಾದಂತಹ ಶಿಕ್ಷಣ ಮಕ್ಕಳಿಗೆ ಸಿಗೋದಿಲ್ಲ. ಕೆಲವು ಕಡೆಗಳಲ್ಲಿ ಉತ್ತಮ ಶಿಕ್ಷಣ ಕೊಡ್ತೇವೆ ಅಂತ ಹೇಳಿ ಮೋಸ ಮಾಡುವಂಥ ಸಂಸ್ಥೆಗಳು ಹೆಚ್ಚಾಗಿದೆ. ಆದರೆ ನಮ್ಮ ಮುಧೋಳ ನಗರದಲ್ಲಿ ಏನಂತ ಹೇಳಿದ್ರೆ ಪ್ರಾರ್ಥನಾ ಸೈನ್ಸ್ PU ಕಾಲೇಜಿನಲ್ಲಿ ಉತ್ತಮ ಶಿಕ್ಷಣದ ಜೊತೆಗೆ ಮಕ್ಕಳ ಭವಿಷ್ಯಕ್ಕೂ ಕೂಡ ಹೆಚ್ಚಿನ ಒತ್ತನ್ನು ನೀಡುವಂತಹ ಸಂಸ್ಥೆ ಪ್ರಾರ್ಥನಾ ಸೈನ್ಸ್ PU ಕಾಲೇಜಿಗೆ ಹೊರಹೊಮ್ಮಿದೆ. ಹಾಗಾಗಿ ಬಹಳಷ್ಟು ಇಲ್ಲಿ ಶಿಕ್ಷಣದ ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲಮ್ ಆಕ್ಟಿವಿಟೀಸ್ಗೂ ಕೂಡ ಬಹಳಷ್ಟು ಒತ್ತನ್ನು ನೀಡ್ತಾರೆ. ಅವರ ಮುಂದಿನ ಭವಿಷ್ಯಕ್ಕೂ ಕೂಡ ಹೆಚ್ಚಿನ ಒತ್ತನ್ನು ನೀಡುವಂತಹ ಕೆಲಸಗಳನ್ನ ಈ ಸಂಸ್ಥೆಯ ವತಿಯಿಂದ ಮಾಡ್ತಾ ಇದ್ದಾರೆ. ಈ ಸಲ ನಡೆದಂತಹ PUC ಪರೀಕ್ಷೆಯಲ್ಲಿ ಪ್ರಾರ್ಥನಾ ಸೈನ್ಸ್ PU ಕಾಲೇಜಿನ ಬಹಳಷ್ಟು ವಿದ್ಯಾರ್ಥಿಗಳು 100% ಫಲಿತಾಂಶ ಪಡೆದಿದ್ದು ಅಲ್ಲದೆ ಟಾಪರ್ಗಳಾಗಿ ಹೊರಹೊಮ್ಮಿದ್ದಾರೆ. ಇವತ್ತು ನಮ್ಮ ಜೊತೆಗೆ ಈ ಟಾಪರ್ ಆಗಿ ಹೊರಹೊಮ್ಮಿದಂತಹ ಓರ್ವ ವಿದ್ಯಾರ್ಥಿನಿ ಇದ್ದಾಳೆ, ಅವ್ರ ಜೊತೆಗೆ ಮಾತನಾಡೋಣ. ಹೆಸರೇನಮ್ಮ ನಮ್ದು?
ಲಕ್ಷ್ಮೀ ಕುಲಕರ್ಣಿ.
ಎಷ್ಟು ಪರ್ಸೆಂಟ್ ಆಗಿದೆ ಈ ಸಲ?
97.6.
97. ಯಾವ ರೀತಿಯಾಗಿದೆ ನಿಮ್ಮ ಒಂದು ಪ್ರಾರ್ಥನಾ ಸಂಸ್ಥೆ?
ನಮ್ಮ college ಟೀಚರ್ಸ್ ಎಲ್ಲ ನಮ್ಗೆ ಭಾಳ ಸಪೋರ್ಟಿವ್ ಇದ್ದರು ರೀ. ಟೀಚಿಂಗ್ ಆಗಲಿ ಆ್ಯಂಡ್ ಅವರು ನಮಗೆ ಬೆಳಗ್ಗೆ ಅಸೈನ್ಮೆಂಟ್ ಅಂತ ಮಾಡ್ತಾಯಿದ್ರು. ಅದರಿಂದ ನಮಗೆ ಎಲ್ಲಿ ಮಾರ್ಕ್ಸ್ ಹೋಗ್ಲಾರ್ದಂಗೆ ನಮ್ಗೆ ಹೆಲ್ಪ್ ಆಗ್ತಿತ್ತು. ಬೆಳಗ್ಗೆ 7:30 to 8:30 ಇರ್ತಿತ್ತು ಆ್ಯಂಡ್ ಸಾಯಂಕಾಲ ಸ್ಟಡಿ ಅವರ್ಸ್ ಇರ್ತಿತ್ತು. ಸೊ ಇದರಿಂದ ಎಲ್ಲ ನಮಗೆ ಹೆಲ್ಪ್ ಆಯ್ತು.
ಅಂದ್ರೆ ಓವರಾಲ್ ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಯಾವುದಕ್ಕೂ ಕೊರತೆ ಆಗದಂತೆ ಉತ್ತಮವಾದಂಥ ಬೋಧನೆಯನ್ನ ಮಾಡ್ತಾ ಇದ್ರು. ಲಕ್ಷ್ಮೀ ಕುಲಕರ್ಣಿ ಅವರು ಇನ್ನೊಂದು ಈ ಪ್ರಾರ್ಥನಾ ವಿದ್ಯಾಸಂಸ್ಥೆಯ ಮಾಹಿತಿಯ ಪ್ರಕಾರ ಏನಂತ ಹೇಳಿದ್ರೆ, ಮುಧೋಳ ತಾಲೂಕಿಗೆ ಪ್ರಥಮ, ಬಾಗಲಕೋಟೆ ಜಿಲ್ಲೆಗೆ 8ನೇ ಮತ್ತು ರಾಜ್ಯಕ್ಕೆ 14ನೇ ರ್ಯಾಂಕ್ ಬಂದಿದ್ದಾರೆ. ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಅಂತೇಳಿ ಕೇಳೋಣ. ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಯಾವುದಾದ್ರಲ್ಲಿ?
I secured 96 in physics, chemistry 96, maths 99, bio out of out and Kannada out of out, English 95.
ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಈ ಪ್ರಾರ್ಥನಾ ವಿದ್ಯಾಸಂಸ್ಥೆಗಿಂತ ಇನ್ನೊಂದು ಸಂಸ್ಥೆ ಉತ್ತಮವಾಗಿರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಏನಾದರೂ ನಿಮ್ಮ ಮಕ್ಕಳನ್ನ ಇಲ್ಲಿ ಅಡ್ಮಿಷನ್ ಮಾಡಬೇಕು ಅಂತ ಹೇಳಿದ್ರೆ ಪ್ರಾರ್ಥನಾ ವಿದ್ಯಾಸಂಸ್ಥೆಗೆ ಬರ್ಬೋದು. ಇದು ಬೆಸ್ಟ್ ಸಂಸ್ಥೆ ಅಂತಾನೆ ಹೇಳ್ಬೋದು. ಟಾಪರ್ ಆಗಿ ಹೊರಹೊಮ್ಮಿದಂಥ ಇನ್ನೋರ್ವ ವಿದ್ಯಾರ್ಥಿನಿ ನಮ್ಮ ಜೊತೆಗಿದ್ದಾರೆ. ನಿಮ್ಮ ಹೆಸರು?
ವೈಷ್ಣವಿ ವಾಲಿಕರ್ ಅಂತ. ಕುಮಟೆ.
ನೀವೆಷ್ಟು ಪರ್ಸೆಂಟೇಜ್ ಮಾಡಿದಿರಿ?
95.6 ಮಾಡಿದೆ.
ಓಕೆ, ವೈಷ್ಣವಿ ಕೂಡ ಈ ಒಂದು ಪ್ರಾರ್ಥನಾ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ. 95ಕ್ಕೂ ಅಧಿಕ ಪರ್ಸೆಂಟೇಜ್ನ ಈ ಸಲ ಮಾಡಿ ಅವರು ಕೂಡ ಮುಂದಿನ ಭವಿಷ್ಯವನ್ನು ಕಂಡುಕೊಳ್ತಾ ಇದ್ದಾರೆ. ಇದು ಪ್ರಾರ್ಥನಾ ವಿದ್ಯಾಸಂಸ್ಥೆಯಲ್ಲಿರ್ತಕ್ಕಂತಹ ಸುಸಜ್ಜಿತ ಫಿಸಿಕ್ಸ್ ಲ್ಯಾಬ್ ಆಗಿದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯಾದಂತಹ ಏನು ಫಿಸಿಕ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಇಲ್ಲಿ ಲ್ಯಾಬ್ನಲ್ಲಿ ಅವರಿಗೆ ಪ್ರಯೋಗಗಳ ಮೂಲಕ ಕಲಿಸಲಾಗುತ್ತೆ. ಇಲ್ಲಿ ಕೂಡ ನಮ್ಮ ಜೊತೆಗೆ ವಿದ್ಯಾರ್ಥಿನಿ ಇದ್ದಾರೆ. ಇವರ ಹೆಸರು ಕೇಳೋಣ. ನಿಮ್ಮ ಹೆಸರು?
ಗಿರಿಜಾ ಹೂಗಾರ್.
ಓಕೆ, ನೀವು ಎಷ್ಟು ಸಬ್ಜೆಕ್ಟ್ ಇದು ಪರ್ಸೆಂಟೇಜ್ ಮಾಡಿದ್ರಿ ಈ ಸಲ?
ನಂದು 93.73%.
ನಾನು 10th ಇದ್ದಾಗಲಿಂದನೇ, ನನ್ನ ಸ್ಕೂಲಲ್ಲಿ ಇರಬೇಕಾದ್ರೇ ನಾನು ಸೈನ್ಸ್ ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ದೆ. ಆ ಕನಸಿಗೆ ನಂಗೆ ಸಿಕ್ಕಿರೋ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂದರೆ ಪ್ರಾರ್ಥನಾ college.
ದೃಶ್ಯದಲ್ಲೇ ತೋರಿಸ್ತಾ ಇದ್ದೀವಿ. ಈ ಒಂದು ಸಂಸ್ಥೆಯಲ್ಲಿ ಎಲ್ಲಾ ರೀತಿಯಾದಂಥ ಲ್ಯಾಬ್ಗಳಿದೆ. ವಿದ್ಯಾರ್ಥಿಗಳ ಸರ್ವಾಂಗೀಣ ಏನು ಕಲಿಕೆಗೆ ಬೇಕಾದಂಥ ಲ್ಯಾಬ್ಗಳು. ಇದು ನಾವು ಇರ್ತಕ್ಕಂಥದ್ದು ಬಯಾಲಜಿ ಲ್ಯಾಬ್. ಬಯಾಲಜಿ ಲ್ಯಾಬ್ನಲ್ಲೇ ಇದ್ದು ಇದನ್ನು ನಾವು ತೋರಿಸ್ತಾ ಇದ್ದೇವೆ. ಇದು ಪ್ರಾರ್ಥನಾ ವಿದ್ಯಾಸಂಸ್ಥೆಯಲ್ಲಿ ಸುಸಿದ್ಧವಾದಂಥ ಲ್ಯಾಬ್ ಇದೆ. ಕೆಮಿಸ್ಟ್ರಿ ಲ್ಯಾಬಲ್ಲಿ ಕೂಡ ನಾವು ಇವತ್ತಿದ್ದೇವೆ. ಕೇವಲ ಏನಂತ ಹೇಳಿದ್ರೆ ಎಲ್ಲ ಕಾಲೇಜ್ಗಳಲ್ಲಿ, ಎಲ್ಲ ಶಾಲೆಗಳಲ್ಲಿ ಬರೀ ಓದು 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 ಅಂತಲೇ ಹೇಳ್ತಾರೆ. ಬಟ್ ಈ ಪ್ರಾರ್ಥನಾ ಸಂಸ್ಥೆಯಲ್ಲಿ ಕೂಡ ಏನಂತ ಹೇಳಿದ್ರೆ ಓದಿನ ಜೊತೆಗೆ ಬೇರೆ ಬೇರೆ ಕೂಡ ಮಾಡ್ತಾರೆ. ಇನ್ನೋರು ವಿದ್ಯಾರ್ಥಿನಿ ಇದ್ದಾರೆ, ಅವರು ಎಷ್ಟು ಪರ್ಸೆಂಟೇಜ್ ಮಾಡಿದ್ದಾರೆ ಅಂತ ಹೇಳಿ ಕೇಳೋಣ. ಎಷ್ಟು ಆಗಿದೆ ನಿಮ್ಗೆ ಈ ಸಲ?
92.6.
ಪ್ರಾರ್ಥನಾ ಶಾಲೆಯಲ್ಲಿ ನೀವು ಕೇವಲ ಓದಲ್ಲ, ಎಲ್ಲ ರೀತಿಯಲ್ಲಿ ಬೆಳವಣಿಗೆಯೂ ಕೂಡ ಇದು ಪ್ರಾರ್ಥನಾ ವಿದ್ಯಾಸಂಸ್ಥೆ ನಿಮ್ಮ ವಿದ್ಯಾರ್ಥಿಗಳ ಭವಿಷ್ಯಗಳಿಗೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಇದು ಶ್ರಮಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಪ್ರಾರ್ಥನಾ ಕಾಲೇಜಿನಲ್ಲಿ ಏನಂತ ಹೇಳಿದ್ರೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾದಂತಹ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇದೆ ಅಂತೆ. ಹಾಸ್ಟೆಲ್ ವ್ಯವಸ್ಥೆ ಯಾವ ರೀತಿಯಾಗಿದೆ ನಿಮ್ಮಲ್ಲಿ?
ಚಲೋ ಅದ ರೀ.
ಊಟದ ವ್ಯವಸ್ಥೆ ಹೆಂಗೆ?
Boys mess, girls mess separate ಅದ ರೀ. ಹೈಜೀನ್ ಮೇಂಟೈನ್ ಮಾಡ್ತಾರೆ ರೀ. ಚಲೋ ಅದ ರೀ ಎಲ್ಲ ಕ್ವಾಲಿಟಿ ರೀ. ಆಂಟಿಗಳೆಲ್ಲ ಚಲೋ ಮಾಡ್ತಾರೆ ರೀ. ಮತ್ತು ಟೀಚರ್ಸ್ ಎಲ್ಲ ವಿಸಿಟ್ ಮಾಡ್ತಿರ್ತಾರೆ ರೀ ಹಾಸ್ಟೆಲ್ಗೆ ರೀ. ಎಲ್ಲ ಕ್ಲೀನ್ ಇಡಿಸ್ತಾರೆ ರೀ ನಮ್ಮ ಕಡೆ ರೀ. ಆಂಟಿ, ವಾರ್ಡನ್ ಆಂಟಿ ಅವರು ಚಲೋ ಅದ. ನೈಟ್ ಇಲ್ಲಿ ಕ್ಲಾಸ್ ತೊಗೊಂಡಿರ್ತಾರೆ ರೀ. ಸ್ಟಡಿ ಅವರ್ ಇರುತ್ತಲ್ಲ ರೀ, ಆವಾಗಲೇ ಬರ್ತಾರೆ ರೀ. ನೈಟ್ ಹಾಸ್ಟೆಲ್ ಸಪ್ರೇಟ್ ಸ್ಟಡಿ ಅವರ್ ಇರತ್ತೆ ರೀ.
ಉತ್ತಮವಾದಂತಹ ಹಾಸ್ಟೆಲ್ಗಳು ಎಲ್ಲ ಕಡೆಯೂ ಕೂಡ ಇರೋದಿಲ್ಲ. ಕೆಲವು ಕಡೆಗೆ ಇದೆ ಅಂತ ಹೇಳಿ ಕೂಡ ಅದು ಉತ್ತಮವಾದಂಥ ಸೌಲಭ್ಯಗಳನ್ನ ಕಲ್ಪಿಸುವುದಿಲ್ಲ. ಬಟ್ ಇಲ್ಲಿ ಪ್ರಾರ್ಥನಾ ವಿದ್ಯಾಸಂಸ್ಥೆಯಲ್ಲಿ ಅದು ಫುಡ್ ಆಗಿರ್ಬೋದು, ಸ್ವಚ್ಛತೆಗೆ ಆಗಿರಬಹುದು, ಸೆಕ್ಯೂರಿಟಿಗೆ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಕೊರತೆ ಇಲ್ಲ.
ಸೊ ಇದರಲ್ಲಿ ಮುಖ್ಯವಾದದ್ದು ಏನಪ್ಪಾ ಅಂದರೆ, ನಾವು ಅಡ್ಮಿಷನ್ ತಗೋಬೇಕು ಅಂತಂದ್ರೆ ಒಂದು ಪ್ರತಿಭಾನ್ವೇಷಣೆ ಅಂತ ಒಂದು ಎಕ್ಸಾಮ್ ಮಾಡ್ಕೊಂಡಿರ್ತೀವಿ. ಆ ಎಕ್ಸಾಮಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಕೂಡ ಪಾಲ್ಗೊಂಡಿರ್ತಾರೆ. ಸೊ ಅದರಲ್ಲಿ ನಾವು ಅವ್ರನ್ನ ಒಳ್ಳೆ ರೀತಿಯಲ್ಲಿ ನಾವು ಟ್ರೈನ್ ಅಪ್ ಮಾಡಿಕೊಂಡು ಎಲ್ಲ ಎಕ್ಸಾಮಿನೇಷನ್ಸ್ ಕೂಡ ನಾವು ಅವ್ರಿಗೆ ಪ್ರಿಪ್ರೇಷನ್ ಮಾಡಿಸ್ತೀವಿ. ಸೊ ಮುಖ್ಯವಾದದ್ದು ಏನಪ್ಪಾ ಅಂತಂದ್ರೆ, ಎಲ್ಲ ಬೇರೆ ಕಾಲೇಜ್ಗಳಿಂದನೂ ನಮ್ಮ ಕಾಲೇಜ್ ಭಿನ್ನವಾಗಿರೋದು ರೀಸನ್ ಏನಪ್ಪಾ ಅಂತಂದ್ರೆ, ನಮ್ಮ ಹತ್ರ ಒಂದು ಸೈಂಟಿಫಿಕಲಿ ಡಿಸೈನ್ಡ್ ಅಕಾಡೆಮಿಕ್ ಪ್ಲಾನ್ ಮಾಡ್ಕೊಂಡಿರ್ತೀವಿ. ಸೊ ಇದರಿಂದ ಏನಾಗತ್ತಪ್ಪ ಅಂತಂದ್ರೆ, ಸ್ಟೂಡೆಂಟ್ಸ್ಗೆ ಒಂದು ಐಡಿಯಾ ಬರ್ತದೆ, ಎಸ್ ಹಾಂ, ಇಷ್ಟು ಮಂತಲ್ಲಿ ಪೋರ್ಷನ್ ಮುಗಿದ್ರೆ ನಂಗೆ ಇಷ್ಟು ಟೈಮ್ ಸಿಗ್ತದೆ, ಇದಕ್ಕೆ ನಾನು ಓದ್ಕೋಬೇಕು, ಪ್ರಿಪ್ರೇಷನ್ ಮಾಡಬೇಕು, ರಿವಿಷನ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ಈ ರೀತಿ ನಮಗೆ ಅಕಾಡೆಮಿಕ್ ಪ್ಲಾನಿಂಗ್ ಅನ್ನೋದು ನಮಗೆ ಮುಖ್ಯವಾಗ್ತದೆ. ಸೊ ವೀಕ್ಲಿ ನಾವು ಮೂರು ಥರ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡ್ತೀವಿ. ನಮ್ಮ ಕಾಲೇಜು ಇಂಟಿಗ್ರೇಟೆಡ್ ಆಗಿದೆ. ಸೊ ಇಲ್ಲಿ ನಾವು ಬೋರ್ಡ್ ಎಕ್ಸಾಮ್ ಜೊತೆಗೆ, PU board exam ಜೊತೆಗೆ ನಾವು ಕಾಂಪಿಟೇಟಿವ್ ಎಕ್ಸಾಮ್ಗಳು ಕೂಡ ಪ್ರಿಫರೆನ್ಸ್ ಕೊಡ್ತೀವಿ. ಸೊ ಈಗಾಗಲೇ ನಮ್ಮ ಕಾಲೇಜಿಂದ ಹಲವಾರು ವಿದ್ಯಾರ್ಥಿಗಳು JEE ಕೂಡ ಕ್ವಾಲಿಫೈ ಆಗಿದ್ದಾರೆ. ಜೊತೆಗೆ ನೀಟ್ ಎಕ್ಸಾಮ್ ಕೂಡ ಇವಾಗ ಅಪಿಯರ್ ಆಗ್ತಾ ಇದ್ದಾರೆ. ಸೊ CETಯಲ್ಲೂ ಕೂಡ ಒಳ್ಳೊಳ್ಳೆ ರ್ಯಾಂಕಿಂಗ್ ಕೂಡ ಬಂದಿದ್ದಾವೆ ನಮಗೆ ಇವಾಗ. ಪ್ರತಿ ವರ್ಷವೂ ಕೂಡ ನಾವು ಮುಧೋಳಿಗೆ ಪ್ರಥಮ ರ್ಯಾಂಕ್ ಬರ್ತಾ ಇದ್ದೀವಿ.
ನಮ್ಮ ನಿಸರ್ಗ ಎಜುಕೇಷನ್ ಅಕಾಡೆಮಿಯ ವತಿಯಿಂದ ಈ ಪ್ರಾರ್ಥನಾ PU college ಮುಧೋಳದಲ್ಲಿ ಸ್ಪೋರ್ಟ್ಸ್ದಲ್ಲಿರ್ಬೋದು, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ದಲ್ಲಿರ್ಬೋದು, ಅದನ್ನು ಗಮನದಲ್ಲಿಟ್ಟುಕೊಂಡು ನಾವು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತೀವಿ. ನಮ್ಮ ಕಾಲೇಜಿನಿಂದ ಅತಿ ಕಡಿಮೆ ಅವಧಿಯಲ್ಲಿ ಈ ಎಲ್ಲ ಮಧ್ಯಮ ವರ್ಗದಿಂದ, ಆರ್ಥಿಕವಾಗಿ ಹಿಂದುಳಿದ ವರ್ಗದಿಂದ ಬಂದಂಥ ಎಲ್ಲ ವರ್ಗದ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಟುಕೊಂಡು ರಾಜ್ಯ ಮಟ್ಟದಲ್ಲಿ ಇವರು ಉನ್ನತ ಒಂದು ರ್ಯಾಂಕ್ಗಳನ್ನ ಪಡೆಯುವ ನಿಟ್ಟಿನಲ್ಲಿ ನಾವು ಅತಿ ಕಡಿಮೆ ಅವಧಿಯಲ್ಲಿ ಯಶಸ್ವಿಯಾಗಿದ್ದೀವಿ. ಅತ್ಯುನ್ನತವಾದಂಥ ನಮ್ಮ ಶಿಕ್ಷಕ ವೃಂದವನ್ನು ನಾವಿಲ್ಲಿ ತಗೊಂಡು ಬಂದಿದ್ದೀವಿ. ಈ ಭಾಗದ ವಿದ್ಯಾರ್ಥಿಗಳಿಗೆ ಅತಿ ಕಡಿಮೆ ರೀಸನೇಬಲ್ ಫೀಸ್ ಸ್ಟ್ರಕ್ಚರಲ್ಲಿ ಅತ್ಯುನ್ನತವಾದ ಒಂದು ಶಿಕ್ಷಣವನ್ನು ಕೊಡುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯಿಂದ ಸಾಕಷ್ಟು ಸರ್ವ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ನಿಸರ್ಗ ಎಜುಕೇಷನ್ ಅಕಾಡೆಮಿಯ ಪ್ರಾರ್ಥನಾ PU ಕಾಲೇಜ್ನಲ್ಲಿ ಏನಂತ ಹೇಳಿದ್ರೆ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒತ್ತನ್ನು ನೀಡ್ತಾರೆ. ತಳಮಟ್ಟದ ವಿದ್ಯಾರ್ಥಿಗಳನ್ನ ಮೇಲ್ಮಟ್ಟದ ಒಂದು ಸಾಧನೆಗೆ ಪೂರಕವಾಗಿ ಇವರು ಪ್ರೇರೇಪಣೆಯನ್ನ ಮಾಡ್ತಾರೆ. ಪ್ರಾರ್ಥನಾ PU ಕಾಲೇಜಿನಲ್ಲಿ ವ್ಯಾನ್ಗಳ ಸೌಲಭ್ಯ ಆಗಿರಬಹುದು, ಹಾಸ್ಟೆಲ್ ವ್ಯವಸ್ಥೆ ಆಗಿರಬಹುದು, ನುರಿತ ಬೋಧಕರಿಂದ ಅಥವಾ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ JEE, NEET, KCET ಎಕ್ಸಾಮ್ಗಳಿಗೆ ಅವರನ್ನ ತರಬೇತುಗೊಳಿಸ್ತಾರೆ. ಕ್ರೀಡೆ, ಸಾಂಸ್ಕೃತಿಕ ಎಲ್ಲ ಚಟುವಟಿಕೆಗಳು ಕೂಡ ಅವ್ರನ್ನ ಹುರಿದುಂಬಿಸ್ತಾ ಸಮಗ್ರ ಬೆಳವಣಿಗೆಗೆ ಕಾರಣ ಆಗುವಂತಹ ಏಕೈಕ ಮುಧೋಳದ ಸಂಸ್ಥೆ ಅಂದ್ರೆ ಅದು ಪ್ರಾರ್ಥನಾ PU college ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗಾಗಲೇ ಅಡ್ಮಿಷನ್ಗೆ ಬೇಕಾದಂತಹ ಎಲ್ಲ ತಯಾರಿಗಳನ್ನು ಕೂಡ ನಡೆಸಿದ್ದಾರೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಏಕೈಕ ಆಯ್ಕೆ ಅಂದ್ರೆ ಅದು ಪ್ರಾರ್ಥನಾ PU college Mudhol. Camera person Prajwal Pujar ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.